ನೀ ಮಾಡೋ ಈ ಮೋಸಕ್ಕೆ
ನಮಸ್ಕಾರ.
ಈ ಜನರ
ನಾನು JM Rajashekhar, ರಾಣೆಬೆನ್ನೂರಿಂದ ಮಾತಾಡ್ತಾ ಇರೋದು.
ನ್ಯಾಯ, ನೀತಿ, ಧರ್ಮ ಕಾಸಿನ ಆಸೆಯ ಮನದಲ್ಲಿ
ನಾನು ಈಗ ತಾನೇ ಒಂದು ಕರೆಯನ್ನು ಸ್ವೀಕರಿಸಿದ್ದೆ. ನ್ಯಾಯ, ನೀತಿ, ಧರ್ಮ ಅನ್ನೋದನ್ನು ಬಿಟ್ಟುಬಿಟ್ಟು ಈ ಸರ್ಕಾರಿ ನೌಕರರೇನಿದಾರಲ್ಲ, ಇವ್ರು ಮಾಡೋ ವಂಚನೆಗಳು, ದಗಾಕೋರತನಗಳು, ಇವ್ರು ನಿಜಕ್ಕೂ ಭಾರತೀಯರ ಅನ್ನುವಂಥ ಮಟ್ಟಿಗೆ ಅಸಹ್ಯ ತರಿಸ್ತಾ ಇದೆ. ಒಬ್ಬ ಅರ್ಜಿದಾರ ಮಾಹಿತಿನಲ್ಲಿ ಅರ್ಜಿ ಹಾಕಿದರೆ ಗೌರವಾನ್ವಿತವಾಗಿ ದಾಖಲೆ ಕೊಡೋ ಕೆಲಸ ಮಾಡಬೇಕು. ನೀವೇನು ಬ್ರಿಟಿಷರೇನ್ರಯ್ಯ ನೀವೆಲ್ಲ ಸರ್ಕಾರಿ ನೌಕರರು? ನೀವು ಸ್ವಲ್ಪನೋ ಅಬುರು ಕಬುರು ಅನ್ನೋದು ಬೇಡವಾ? ನಾಗರಿಕರ ಬೆವರಿನ ತೆರಿಗೆ ಹಣದಾಗ ಪಗಾರ ತಿಂತೀರಲ್ರಯ್ಯ ನೀವು, ಏನು ಅನಿಸೋದೇ ಇಲ್ವ ನಿಮಗೆ? ಮಾಹಿತಿ ಕೊಡೋದು ಕೂಡ ನಿಮ್ಮ ಸರ್ಕಾರಿ ಕೆಲಸನೇ. ನಿಮ್ಮ ಕಚೇರಿ ಬರೋದಕ್ಕೆ ನಾಗರಿಕರು ಯಾರು ನಿಮ್ಮ ಗುಲಾಮರಲ್ಲ, ನೀವು ಈ ಗುಲಾಮರು, ನೌಕರರು. ಯಾವನೇ ನೌಕರನಾಗಿರಲಿ, ನಾನು ನೌಕರನಾಗಿದ್ದರೆ ಈ ಸಮಾಜದ ಈ ನಾಗರಿಕ ಜನತೆ ಗುಲಾಮನೇ, ಜೀತಗಾರನೇ. ಅವರ ಬೆವರಿನ ಹಣದಲ್ಲಿ ಕುಟುಂಬಗಳನ್ನ ಸಾಕ್ತೀರಿ, ನಾಚಿಕೆ ಆಗಲ್ವ ನಿಮಗೆ? ಎಷ್ಟರಯ್ಯ ಪಾಪ ಅವ್ರು ಎಷ್ಟು ಫೋನ್ಸ್ ಬರ್ತಾವ ನನಗೆ ಅಂದರೆ ಸಾಕಬೇಕಾಗೋಗ್ಬಿಟ್ಟಿದೆ ನನಗೆ. ನನಗೆ ಅಷ್ಟು ನೋವು ಅನ್ನಿಸ್ತಾ ಇದೆ. ನೀವೇನು ಬ್ರಿಟಿಷರಿಗಿಂತ ನೀವು ಕ್ರೂರಿಗಳಾಗಿದ್ರಲ್ಲ ನೀವು. ಈ ಸ್ವತ್ತು ಮಾಡಿಸೋದಕ್ಕೆ ಹೋದರೆ ಈ ಸಗಣಿ ತಿಂತಿರಲ್ರಯ್ಯ, 5,000, 10,000, 20,000. ಯಾವನೋ ಅವನು ಪೌರ ಇರ್ತಾವನು ಲಕ್ಷಗಟ್ಟಲೆ ಕೇಳ್ತಾನಂತೆ, ನಾಚಿಕೆಟ್ಟು ಅಂತಂದು ಒಯ್ದ ಆ ಕಡೆಗೆ. ಹೊಟ್ಟೆ ಏನು ತಿಂತೀರಿ ನೀವೆಲ್ಲ? ನೀವು ಹೇಳೋರಿಲ್ಲ, ಕೇಳೋರಿಲ್ಲ ನಿಮಗೆ. ಒಬ್ಬ DC ಅವರು ಏನೇ ಮಾಡಿದ್ದಾರೆ, ಕಂದಾಯ ಇಲಾಖೆಯವರು ಸಂಪೂರ್ಣವಾಗಿ ಅವ್ರ ಕೆಲಸ ಅವ್ರು ಮಾಡಿ ಮುಗಿಸಿದ್ದಾರೆ. ಮಾರಾಟ ಮಾಡಿರೋರು ಅವ್ರು ಹೆಂಗೆ ಬೇಕಾದರೂ ಮಾರಾಟ ಮಾಡ್ಕೊಂಡು ಹೋಗಲಿ, ಅವ್ರವ್ರ ಲಾಭ ಅವ್ರು ನೋಡ್ಕೋತಾರೆ. ಈ ಸೊತ್ತು ಮಾಡಿಕೊಡ್ರಿ ಅಂತಂದ್ರೆ ಲಕ್ಷಗಟ್ಟಲೆ ತಿದ್ದ ಸಗಣಿ ಕೇಳ್ತಾರಲ್ರು. ಹೋಗ್ರ ಬಸ್ ಸ್ಟ್ಯಾಂಡ ಭಿಕ್ಷೆ ಬೇಡ ಹೋಗೋರು. ನಾಚಿಕೆ ಮಾನ ಮರ್ಯಾದೆ ಬೇಡವಾ ನಿಮಗೆ? ಹಾಳಾಗಿ ಹೋದ ಕಡೆಗೆ ದೇಶದ ಮರ್ಯಾದೆ ತೆಗಿತಾರಲ್ಲ. ಇಲ್ಲಿ ನೋಡ್ರಿ, ಒಂದು 50 ಇವು ಬಂದಿದ್ದಾವೆ ನನಗೆ ಇವಾಗ ಫೋನ್ಸು. ಸರ್ ನಮಗೆ ಈ ರೀತಿ ಆಗ್ತಾಯಿದೆ, ಮಾಹಿತಿ ಕೊಡ್ತಾಯಿಲ್ಲ ಸರ್, ಈ ಥರ ಕೇಳ್ತಾ ಇದ್ದಾರೆ, ಈ ಥರ ಹೇಳ್ತಾ ಇದ್ದಾರೆ, 8(1)(g) ಅಂತೆ, 2F ಅಂತೆ. 2F ಅಂದರೆ ಗೊತ್ತಿಲ್ಲರಯ್ಯ ನಿಮಗೆ? ಪಗಾರ ತಿಂತಿರಲ್ಲ, ಲಕ್ಷ ಪಗಾರ ತಿಂತೀರಾ? ಅಬ್ರು ಕಬ್ರು ಬೇಡವ ನಿಮಗೆ? ಸರ್ಕಾರ ಅನ್ನೋದು ಏನು ರೀ ಮಾಡ್ತಾಯಿದೆ? ಇವ್ರು ನಿಮಗೆ ಅಧಿಕಾರ ಕುರ್ಚಿ ಉಳಿಸ್ಕೊಳ್ತಾ ಆಗಿ ಹೋಯಿತು. ನಿಮಗೆ ಯಾರೋ ಒಂದಿಷ್ಟು ಜನ ಸಾಮೂಹಿಕವಾಗಿ ಹಣ ಹಂಚೋರು, ಹೆಂಡ ಹಂಚೋರು ಸಿಕ್ಬಿಟ್ಬಿಟ್ರೆ ನಿಮಗೆ ಅಧಿಕಾರ ಸಿಕ್ಕರೆ ಸಾಕ ನಿಮಗೆ? ನೀವಷ್ಟೇ ಕೋಟ್ಯಾಧೀಶರಾಗ್ಬೇಕಾ?
ನಿಮ್ಮ ಮಕ್ಕಳು ದೇಶ ವಿದೇಶದಾಗ ಓದಿಸ್ತೀರಿ. ಇಲ್ಲಿ ನೋಡಿದ್ರೆ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡೋರ ಗತಿ ಇಲ್ಲ ಇಲ್ಲಿ, ಆ ಪರಿಸ್ಥಿತಿ ಆಗಿದೆ. ಎಷ್ಟೋ ಜನ ಮೇಷ್ಟ್ರುಗಳು ಏನ್ರಿ ಅದು, ಸರ್ಕಾರಿ ನೌಕರ ಸಂಘ ಒಂದೇ ಸಾಲದ ಇಲಾಖೆಗೆ ಒಂದೊಂದು, ಇಲಾಖೆ ಒಳಗೆ ವೃಂದವಾರು ಒಂದೊಂದು ಸರ್ಕಾರಿ ನೌಕರ ಸಂಘಗಳು, ಅದಕ್ಕೊಬ್ಬರು ಅಧ್ಯಕ್ಷರು, ಪದಾಧಿಕಾರಿಗಳು, ಅದು ಬೇರೆ ಕೇಳಿವ್ರಿಗೆ ನಿಯತ್ತಿಲ್ಲ ಪಗಾರ ತಗೊಳ್ಳೋರಿಗೆ. ಸ್ವಯಂ ಘೋಷಿತ ವರದಿ 2005ರಿಂದ 2025 ಇಲ್ಲಿ ತನಕ ಒಬ್ಬನಾರು ಮಾಡಿಲ್ಲ. ಅದನ್ನು ತೊಗೊಂಡು ಬಂದು ಇದಾದ ಕಡೆಗೆ ಮಾಹಿತಿ ಆಯೋಗದ ಸ್ವಯಂ ಘೋಷಿತ ವರದಿ ಇಲ್ಲ, ಮುಖ್ಯಮಂತ್ರಿಗಳ ಕಚೇರಿದಿಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆದಿಲ್ಲ, CS ಕಚೇರಿದಿಲ್ಲ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಕೆಲದಿಲ್ಲ. ಯಾವ ಇಲಾಖೆದು 2005ರಿಂದ ಇಲ್ಲಿ ತನಕ ಕೊಡ್ರಿ ನೋಡೋಣ ನೀವು. ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಸ್ವಯಂ ಘೋಷಿತ ವರದಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಸರ್ಕಾರಿ ನೌಕರರಿಗೆ. ಇವರಿಗೆ ನಾಗರಿಕರ ಹಕ್ಕಿನ ದಾಖಲೆಗಳೇ ಗೊತ್ತಿಲ್ಲ ಅನ್ನೋದು ಇವ್ರೇನ್ರಿ ನೌಕರಿ ಮಾಡ್ತಾರೆ ಇವರು? ಸ್ವಲ್ಪ ಸರ್ಕಾರಿ ನೌಕರರಾದವರು ಮೊದಲು ಮಾಹಿತಿ ಕಾಯ್ದೆ ಓದ್ಕೊಳ್ಳಿ, KCSR ಓದ್ಕೊಳ್ಳಿ, 8 ತಾಸು ನೌಕರಿ ಮಾಡಿ ಕೇಳಿ, ನಾವು ಲಂಚ ತಿನ್ನೋದಿಲ್ಲ, ಪಗಾರನ ಒಂದಕ್ಕೆ ಎರಡು ಮಾಡಿ ನೀವು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡಿತಾರಲ್ಲ ರಾಜಕಾರಣಿಗಳು ಕೊರಲ್ಪಟ್ಟಿ ಹಿಡಿದು ಕೇಳಿ, ನಿಮ್ಗೆ ಅಷ್ಟೋ ತಾಕತ್ತಿಲ್ವಾ? ಒಂದು 2% DA ಕೊಡ್ರಿ ಅಂತ ನೋಡಿ ಭಿಕ್ಷೆ ಬೇಡ್ತಿರಲ್ರಿ ಹೋಗಿ ಸರ್ಕಾರಿ ನೌಕರ ಸಂಘದಿಂದ. ಸರ್ಕಾರಿ ನೌಕರರಂದ್ರೆ ಈ ದೇಶದ ಭಾರತೀಯರು ನಾವು ಕೂಡ ಅಂತ ನೀವು ಹೇಳೋಕ್ಕಾಗಲ್ವ? ಹೋಗಿ ನೀವು ಲೂಟಿ ಹೊಡಿತೀರಲ್ರು ಕಣ್ ಕಂಡಲ್ಲಿ ನಮ್ಮನ್ನು ಬಳಸ್ಕೊಂಡು ಅಂತ ಹೇಳ್ಬೇಕಾಗಿತ್ತು, ಯಾಕೆ ಹೇಳೋದಿಲ್ಲ ನೀವು? ದೇಶನ ಉಳಿಸ್ರಿ, ರಾಜ್ಯ ನೆಮ್ಮದಿಯಿಂದ ಇರೋದು ಬಿಡಿ, ನಾಗರಿಕರನ್ನ ನೆಮ್ಮದಿಯಿಂದ ಇರೋದು ಬಿಡಿ. ಶಾಂತಿ ನೆಮ್ಮದಿ ಸಮಾಧಾನದಿಂದ ಜನರು ಇವತ್ತಿನ ದಿವಸ ಬದುಕಬೇಕಾದಂಥ ಪರಿಸ್ಥಿತಿ ಇಲ್ಲ, ವಾತಾವರಣ ಇಲ್ಲ, ದೇಶದಲ್ಲೂ ಇಲ್ಲ, ರಾಜ್ಯದಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಬಡತನ, ಅಜ್ಞಾನ, ಅನಾರೋಗ್ಯ ಕಾಡ್ತಾ ಇದ್ದಾವೆ. ಆರ್ಥಿಕ ಪರಿಸ್ಥಿತಿ ಅಯೋಮಯ ಆಗಿ ಹೋಗಿದೆ. ನಾಗರಿಕರಾದವರು ನೀವು ಕೂಡ ಸ್ವಲ್ಪ ಪುಸ್ತಕಗಳನ್ನ ಓದಿ, ಏನು ಪ್ರಾಬ್ಲಮ್ ಇದೆ ನಿಮ್ಮವು? ನೀವು ಮಾಹಿತಿಗೆ ಅರ್ಜಿ ಹಾಕ್ತಾರೆ, ನಾನು ಹೋಗಿ ರೈಲ್ವೇದಾಗ ತಗೊಂಡೆ, ನಾನು ಹೋಗಿ ಚಕಡೆ ತಗೊಂಬಂದೆ, ನಾನು ಟ್ರ್ಯಾಕ್ಟರ್ ತಗೊಂಬಂದೆ, ಏನು ಮಾಡ್ತೀರಿ ತೊಗೊಂಡು? ಅಷ್ಟು ತೊಗೊಂಡು ಏನು ಮಾಡ್ತೀರಿ ಹೇಳ್ರಿ? ಪುಗ್ಸಟ್ಟೆ ತಗೋಬಾರ್ದು. ನಿನ್ನೇನು ಇದು ಯಾವತ್ತು ಇವತ್ತಿನ ನಿನ್ನೆ ಮನೆ ಹತ್ರ ನೋಡಿದೆ ಫೇಸ್ಬುಕ್ನಲ್ಲಿ, ಯಾರೋ ರವಿ ಅಂತೆ ಹಾಸನ ಮೂಲದವರು ಅವರು ಹಿಂದೊಮ್ಮೆ ಫೋನ್ ಮಾಡಿದ್ದು ನನಗೆ ಚೆನ್ನಾಗಿ ನೆನಪಿದೆ. 32,000 ರೂಪಾಯಿಗಳನ್ನ 16,000 ಪುಟಗಳು ತೊಗೊಂಡು ಏನು ಮಾಡ್ತೀರಿ ನೀವು ಅಷ್ಟು 16,000 ಪುಟನ? ಆಯಿತು, 16,000 ಪುಟಕ್ಕೆ ನೀವು 32,000 ಯಾರು ಕಟ್ಟಿದ್ರಿ? ಅಮ್ಮ ಇಸ್ಕೊಂಡ ಅವ್ನು ದೀಡ ಪಂಡಿತ ಅದನ್ನು ಏನು ಮಾಡ್ದ? 32,000 ರೂಪಾಯಿನ ಅವ್ನ ಜೇಬಿನಾಗ ಇಟ್ಕೊಂಡು ಆಗಿದ್ರೆ ಹಂಗಾದ್ರೆ ಆ ದುಡ್ಡು ಏನಾಯ್ತದ 32,000? ಹಂಗಾದ್ರೆ ಅದು ಮಾಹಿತಿ ಲೆಕ್ಕ ಶೀರ್ಷಿಕೆಗೆ ಸರ್ಕಾರಕ್ಕೆ ಜಮಾ ಆಯಿತಾ? ಯಾಕೆ ಜಮಾ ಆಗಲಿಲ್ಲ ಆಗಿದ್ರೆ?
ಕೊಡ್ರು, ಅದನ್ನು ಗಣಕೀಕರಣ ಮಾಡಬೇಕು ಅಂತ ಐತೆ. CD ಒಳಗೆ ಕೊಡ್ರಿ, 50 ರೂಪಾಯಿದಾಗ ಬಂದ್ಬಿಡುತ್ತೆ. ಅದೇ 32,000 ಇಟ್ಕೊಂಡ್ರೆ ಒಂದು ಕಂಪ್ಯೂಟರ್ ಬರ್ತಿತ್ತಲ್ಲಪ್ಪ ನಿಮಗೆ. ರವಿ, ಯಾರದು ಮಾಹಿತಿ ಕೋರ ನಿಮ್ಗೆ ಯಾರು ನಿಮಗೆ ಇದನ್ನೆಲ್ಲ ಹೇಳ್ಕೊಡ್ತಾ ಇರೋದು? ಸರ್ವಜ್ಞ ಕರ್ನಾಟಕ ಹೈಕೋರ್ಟೇ ಕೂಡ 61277 of 2012 writ petition ಪ್ರಕರಣದಲ್ಲಿ ಕರೆಕ್ಟಾಗಿ ಹೇಳಿದೆ ಅದನ್ನು. ಎಲ್ಲ ದಾಖಲೆಗಳದ್ದು ಒಂದು ಸಿಂಗಲ್ ಪೀಸ್ ಆಫ್ ಪೇಪರ್ ಒಂದು ಸಾರ್ವಜನಿಕ ಪ್ರಾಧಿಕಾರದಲ್ಲಿದ್ದರೆ that must be scan and upload the website ಅಂತ. ವೆಬ್ಸೈಟ್ಗಳೇ ಇಲ್ಲ. ಸರ್ಕಾರಿ ನೌಕರರು ನೆಟ್ಟಗೆ 8 ತಾಸು ಕೆಲಸನೇ ಮಾಡೋದಿಲ್ಲ, ಕೆಲಸ ನೌಕರು ಸಿಗೋದೇ ಇಲ್ಲ. ಪ್ರಾಮಾಣಿಕರಿಗೆ ನೋಡಿದರೆ ಲಂಚ ತಗೊಂಡಿಲ್ಲ, ನೀವು ಭ್ರಷ್ಟಾಚಾರ ಮಾಡೋದಿಲ್ಲ ಅಂತಲೇ ಅವ್ರಿಗೆ ಹುದ್ದೆ ಕೊಡೋದಿಲ್ಲ ಸರ್ಕಾರದಲ್ಲಿ. ಇಷ್ಟೊಂದು ಅನಾಹುತನ. ದರೋಡೆ ಹೊಡೆಯೋಕ್ಕೆ ಸರ್ಕಾರಿ ಸೇವೆನೇ ಯಾಕೆ ಬೇಕು? ರಾಜಕಾರಣಿನೇ ಯಾಕಬೇಕು? ದರೋಡೆ ಮಾಡೋದಕ್ಕೋಸ್ಕರನ, ಲೂಟಿ ಮಾಡೋದಕ್ಕೋಸ್ಕರನ? ಯಾರಿಗೂ ಕಾಳಜಿನೇ ಇಲ್ವಲ್ರಿ, ಒಬ್ರಿಗೂ ಕಾಳಜಿ ಇಲ್ವಲ್ರಿ. ನಾಗರಿಕರು ನೋಡಿದ್ರೆ ಹೆಂಡ ಇಸ್ಕೊಂಡ್ಬಿಟ್ಟು ಓಟ್ ಹಾಕ್ತೀರಾ, ಅವ್ರ ಹೆಂಡ ಮಾರಿ ಇಳಿಸ್ಬಿಟ್ಟು ನಿಮ್ಮನ್ನು ಖರೀದಿ ಮಾಡ್ತಾರೆ. ಒಂದು ಕಡೆ ಸರ್ಕಾರಿ ನೌಕರರು ನೋಡಿದರೆ ಇವರು ಪೋಸ್ಟಿಂಗಿಗೆ, ವರ್ಗಾವಣೆಗೆ, ನೇಮಕಾತಿಗೆ, ನಿವೃತ್ತಿಗೆ ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಅಯ್ಯೋ ಅಯ್ಯೋ, ಬ್ರಿಟಿಷರಿಗಿಂತನೂ ಕ್ರೌರ್ಯ, ದಬ್ಬಾಳಿಕೆ, ಹಿಂಸೆ ಕೊಡ್ತಿರಲ್ರು ಜನರಿಗೆ. ಮಾಡೋದಕ್ಕೊಂದು ಮೋಸಕ್ಕೆ, ವಂಚನೆಗೆ ಇತಿಮಿತಿನೇ ಇಲ್ವ ನಿಮಗೆ ಯಾರಿಗೂ? ಥು, ನಾಚಿಕೆ ಅನ್ನಿಸ್ತಾ ಇದೆ ನನಗೆ, ಯಾವ ಮಟ್ಟಕ್ಕೆ 100 ವರ್ಷಗಳ ಭಾರತವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವರು ಅಂತ. ಅಲ್ರಪ್ಪ, ಇಡೀ ದೇಶಕ್ಕೆ 30, 31 ರಾಜ್ಯಗಳು ಹಂಗೆ ವಿಸ್ತರಿಸಂತ ಹೋಗ್ತಾರೆ ಇವ್ರು. ಹಂಗೆ ಬಿಟ್ಬಿಟ್ರೆ ಇನ್ನೂ ಬಿಡ್ತಾರೆ, ಇನ್ನೂ 50 ರಾಜ್ಯನೂ ಮಾಡ್ಬಿಡ್ತಾರೆ ಇವ್ರು. ಯಾಕೆ ಅಧಿಕಾರ ಬೇಕಲ್ಲ ಇವ್ರಿಗೆ, ಅದಕ್ಕೆ ಆ ಎಲ್ಲ ರಾಜ್ಯಗಳಿಗೂ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವ, ಎಲ್ಲರೂ ಇದು 30, 35 ಸಚಿವರು, ಇಲ್ಲದೇ ಇರೋ DCM ಹುದ್ದೆಗಳು, ಮತ್ತು ಅದಕ್ಕೊಬ್ಬ ರಾಜ್ಯಪಾಲ, ಸಿಬ್ಬಂದಿ, ಏನದು ಐತಿಲ್ಲದನ್ನು. ಇಡೀ ದೇಶದ ಸಂಪತ್ತು ಬರೀ ರಾಜಕಾರಣಿಗಳು, ರಾಜಕಾರಣಿಗಳ ಅಧಿಕಾರಿಗಳು, ಅವ್ರ ಪಕ್ಷದ ಕಾರ್ಯಕರ್ತರು, ಇವರು ಸಾಕಕ್ಕೆ ಹೋಗುತ್ತಲ್ರಿ. ಆ ದೇಶ ಯಾವಾಗ ಅಭಿವೃದ್ಧಿ ಮಾಡ್ತೀರಿ? ಡಾಂಬರ್ ಮೇಲೆ ಡಾಂಬರ್ ಹಾಕ್ತೀರಾ? ಇದೇ ನಿಮ್ಮದು ಕಾಮಗಾರಿ ಮಾಡೋ ಕೆಲಸಗಳು. ಎಷ್ಟು ಹಾಡು ಹಗಲೇ ದರೋಡೆ ಹೊಡಿತಾರದನ್ನ ಕಣ್ಣಿಗೆ ಕಂಡ್ರು ನಾವು ಮಾತಾಡೋಂಗಾಗಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶನ ಕಾಪಾಡಿ ಸಾಕು, ಬೇರೆ ಯಾವನೋ ಬಂದು ಮತ್ತೆ ನಮ್ಮನ್ನು ಆಳೋ ಪರಿಸ್ಥಿತಿ ತಂದು ನಿಲ್ಲಿಸಬೇಡಿ ಅದನ್ನು. ಸರ್ಕಾರಿ ನೌಕರರಾಗಿರ್ರಿ, ಇಡೀ ನಾಗರಿಕ ಪ್ರಪಂಚ ಆಗಲಿ, ಮೊದಲು ಮಾಹಿತಿ ಹಕ್ಕು ಕಾಯ್ದೆ ಪುಸ್ತಕಗಳನ್ನ ಓದಿ ಫಸ್ಟು. ಇರೋದೇ 31 ಸೆಕ್ಷನ್ಸು, ಅದೇ ನಿಮಗೆ ನೆಟ್ಟಗೆ ಗೊತ್ತಿಲ್ಲ. ಸರ್ಕಾರಿ ನೌಕರರಿಗೆ ಅವ್ರ ಮೂಲ ವೇತನ ಎಷ್ಟೈತಿ ಅಂತ ಗೊತ್ತಿಲ್ಲರಲ್ಲಪ್ಪ ನಿಮಗೆ. ಏನು ಕರ್ಮ ಅಂದ್ರಯ್ಯ ನಿಮ್ಮದು? ವೇತನನೂ ಗೊತ್ತಿಲ್ಲ, ಕೆಲಸನೂ ಗೊತ್ತಿಲ್ಲ, ಕೆಲಸ ಮಾಡೋ ವಿಧಾನ ಗೊತ್ತಿಲ್ಲ, ಈ ಕಡೆ ಮಾಹಿತಿ ಹಕ್ಕು ಕಾಯ್ದೆನೂ ಗೊತ್ತಿಲ್ಲ.
CPCನೂ ಗೊತ್ತಿಲ್ಲ, IPCನೂ ಗೊತ್ತಿಲ್ಲ, ಸಂವಿಧಾನನೂ ಗೊತ್ತಿಲ್ಲ. ಮತ್ತು ಎದಕ್ಕೆ ಬಂದಿದ್ರಲ್ಲ? 35 ಮಾರ್ಕ್ಸ್ ತೊಗೊಂಡು ಪಾಸಾಗಿ ಬಂದ್ಬಿಡೋದು, ಯಾವ್ಯಾವನ್ನ ಹಿಡ್ಕೊಂಡು ಕೈಕಾಲು ಬಿದ್ದುಬಿಟ್ಟು ಏನೇನೋ ಮಾಡ್ಕೊಂಡು ನೌಕರಿ ಬಂದ್ಬಿಡೋದು, ಜನರಿಗೆ ಕಷ್ಟ ಕೊಡೋದು. ತೆರಿಗೆದಾರರು ಕಷ್ಟ ಬೆವ್ರು ಹರಿಸಿ ದುಡ್ದು ಗಂಟದು. ಒಬ್ಬ ಕೂಲಿಕಾರನು ಟೂತ್ಪೇಸ್ಟು ಮತ್ತು ಒಂದು ಮಗುಗೆ ಒಂದು ಬಿಸ್ಕಿಟ್ ತಗೊಂಡು ಹೋಗ್ಬಿಟ್ರೆ ಅದಕ್ಕೂ ತೆರಿಗೆ ಕಟ್ತಾನೆ. ಅದರಾಗ ಎಲ್ಲರೂ ತಿಂತಾ ಇರೋದು, ದರೋಡೆ ಹೊಡಿತಾ ಇರೋದು, ಲೂಟಿ ಹೊಡಿತಾ ಇರೋದು, ದೇಶಕ್ಕೆ ಅಧಿಕಾರಕ್ಕೋಸ್ಕರ ಬಡ್ದಾಡ್ತಾ ಇರೋದು, ಎಲ್ಲರೂ ಅದರಿಂದ ಮಾಡ್ತಾ ಇರೋದು. ನೀವಿಂದ ಏನು ಜನರಿಗೆ ಏನು ಉಪಯೋಗ? ಯಾರು ಬಡವರ ಬಂದು ಅಂತ ಅಭಿವೃದ್ಧಿ ಹರಿಕಾರ, ಯಾವ ಅಭಿವೃದ್ಧಿ, ಯಾರ ಅಭಿವೃದ್ಧಿ? ಅವ್ರವ್ರ ಕುಟುಂಬದ ಅಭಿವೃದ್ಧಿ. ಬಡವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅದು ಏನು ರೀ ಮಾಡ್ತೀರಿ ನೀವು? ತಗೊಂಬಂದು ಇದ್ದ ಕಡೆಗೆ ಏನು ದೇಶನ ಏನಾರ ಏನು ಮಾಡ್ಕೊತ ಬಿಡ್ರಿ ಅಷ್ಟು ಸೇರ್ಕೊಂಡು ದೇಶನ. ನನಗೆ ಬರುವಂಥ ಮೆಸೇಜ್ಗಳನ್ನ ನೋಡಿದ್ರೆ ಹೂ ಹಾರ್ತೀನಿ ನಾನು. ಅಷ್ಟು ಜನರಿಗೆ ರೋಷ, ದ್ವೇಷ, ಅಸಮಾಧಾನ, ಎಷ್ಟು ಲಂಚ ಗುಳಿತನ, ಏನು ಒಂದು ಇತಿಮಿತಿ ಬೇಡವಾ? ನಾಗರಿಕ ಮತದಾರ ಮಹಾರಾಜರೇ, ದಯವಿಟ್ಟು ನಾನು ಒಂದು ಪುಸ್ತಕ ಬರ್ದಿದ್ದೀನಿ ಕಣ್ರಿ, ಎಕ್ಸ್ಪೀರಿಯನ್ಸ್ ಓರಿಯೆಂಟೆಡ್ಡೇ. ರಕ್ತ ಕುದೀತೈತೆ. 61 ವರ್ಷ ನನಗೆ. ಇಡೀ ಪ್ರಪಂಚದಲ್ಲಿ ಈ ನಡಿ ಅಕ್ಕಪಕ್ಕ ಎಡಕ ಬಲಕ ನೋಡ್ತಾ ಇರುವಂಥ ಭ್ರಷ್ಟಾಚಾರ ನೋಡಿಬಿಟ್ರೆ ನಮ್ಮ ಕಡೆ ಕಾನೂನಿನ ನೇಣು ಹಾಕಿ ಭ್ರಷ್ಟರಿಗೆ, ಲಂಚ್ಕೋರರಿಗೆ ನೇಣು ಹಾಕೋ ಪದ್ಧತಿನೇ ಭಾರತ ದೇಶದಲ್ಲಿ ಬರಲಿಲ್ವಲ್ಲ ಅಂತ ನೋವು ಅನಿಸುತ್ತೆ. ಅಷ್ಟು ತಲೆ ದಗ್ಗಿಸ್ಬೇಕು, ಅಸಹ್ಯ ಅನ್ನಿಸ್ಬೇಕು ಅಂಥ ಮುಖಗಳು ಓಸು. ಒಂದು ಮುಖದಲ್ಲಾದರೂ ಒಂದು ದೈವಶಕ್ತಿ ಕಾಣಿಸ್ತಾ ಇಲ್ಲಪ್ಪ ನೋಡಿದ್ರೆ. ಏನು ಬಸವಣ್ಣನವರು ಅಕ್ಕಮಹಾದೇವರು ಇದ್ದಾರೆ ಇವತ್ತಿನ ಕಾಲಕ್ಕೆ, ಎಲ್ಲರ ನಮ್ಮನ್ನೆಲ್ಲ ನೋಡ್ಕೊಳ್ಳುವಂಥವ್ರು. ದೇಶಕ್ಕೂ ನಾಯಕರಿಲ್ಲ, ನಾಗರಿಕ ಮತದಾರ ಮಹಾರಾಜರಿಗೂ ನಾಯಕರಿಲ್ಲ. ನಾಗರಿಕ ಮತದಾರ ಮಹಾರಾಜರವರು ಇವರೇ ಹೋಗ್ಬಿಟ್ಟು ಭಿಕ್ಷೆ ಕೇಳ್ತಾರೆ, ಹಣ ಕೊಡು ಹೆಂಡ ಕೊಡು ಅಂತ. ಇನ್ನೇನ್ರಿ ದೇಶ ಉದ್ಧಾರ ಮಾಡ್ತೀರ ನೀವು? ಯಾವನಾರು ನುಗ್ತಾನಷ್ಟೇ ನೀವು ಇದೇ ಥರ ಮಾಡ್ತಾ ಹೊರಟ್ರೆ. ಒಂದು ಲೂಟಿ ಹೊಡೆಯೋದಕ್ಕೆ, ದರೋಡೆ ಮಾಡೋದಕ್ಕೆ, ಮೋಸ ಮಾಡೋದಕ್ಕೆ ದೇಶದ ಜನರಿಗೆ ಮೋಸ ಮಾಡ್ತಿರಲ್ರಯ್ಯ ನೀವು. ನಿಮಗೇನು ಅನ್ಸೋದೇ ಇಲ್ವಾ? ಮನುಷ್ಯತ್ವನೇ ಇಲ್ವಾ? ಸರಿ, ನಾನು ಬರೆದಿರೋ ಪುಸ್ತಕ ಇದೆ ನೋಡ್ರಿ, ಲಾಜಿಕ್ಸ್ ಆ್ಯಂಡ್ ಮ್ಯಾಜಿಕ್ ಆಫ್ ಮಾಹಿತಿ ಹಕ್ಕು ಅಂತ. ಕೇವಲ 800 ರೂಪಾಯಿ, 277 ಪೇಜು, ಜೆರಾಕ್ಸ್ ಪೇಜ್ ಬರುತ್ತಲ್ಲ A4 size, ಆ ಪೇಜ್ನಲ್ಲಿದೆ. ಭಾಳ ಕಷ್ಟಪಟ್ಟು ಬರೆದಿರೋಂಥ ಪುಸ್ತಕ, ಇಷ್ಟಪಟ್ಟು ಬರೆದಿದ್ದೀನಿ. ನಾಗರಿಕರಿಗೆ ಒಬ್ಬ ಓದಕ್ಕೆ ಶುರು ಮಾಡ್ದ ಅಂತಂದರೆ ಸರಳವಾಗಿ ಸುಲಭವಾಗಿ ಅರ್ಥ ಆಗಬೇಕು. ಆ ರೀತಿ ತುಂಬ ಸಹಜ ರೀತಿಯಲ್ಲಿ ನಾನು ನೀವು ಹಿಂಗೆ ಮಾತಾಡ್ತಾ ಇದ್ದೀವಿ ಏನೋ ಅನ್ನೋ ರೀತಿಯಲ್ಲಿ ಆ ಪುಸ್ತಕ ಬರೆದಿದ್ದೀನಿ. ಕುತ್ಕೊಂಡು ಓದ್ರೆ ಅದನ್ನು. ಈ ಥರದ ಪುಸ್ತಕ ಸಿಗಲ್ಲ ನಿಮಗೆ. ನೀವು ಸಿಗುತ್ತೆ 20 ರೂಪಾಯಿಗೆ 30 ರೂಪಾಯಿದು ಸಿಗ್ತವೆ, ಕೆಲವರು ಪುಕ್ಷಟೆ ಹಂಚು ಅಂತಾರೆ. ಅಂಥ ಪುಸ್ತಕಗಳಿಂದ ನಿಮಗೆ ಯಾವುದೇ ಲಾಭ ಇಲ್ಲ.
ಅದರಿಂದ ಯಾವ ನಿಮಗೆ 10 ಪೈಸೆ ಲಾಭ ಇದೆ ಅಂದರೆ ಓದಿ, ನನ್ನೇನು ಸಮಸ್ಯೆ ಇಲ್ಲ. ಬಟ್ ಅದು ನಿಮ್ಗೆ ಅರ್ಥ ಮಾಡಿಕೊಡ್ಬೇಕು, ಅರ್ಥನೇ ಮಾಡಿಕೊಡೋದಿಲ್ಲ. ಅಂಥ ಪುಸ್ತಕ ಓದು ಸಾಕೆ ನಾನೇ ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ. ಅದರಿಂದ ಲಾಭ ಬರೋದಿಲ್ಲ, ನೆನಪಿಟ್ಕೊಂಬಿಡಿ. ಯಾವನೇ ಲೇಖಕನಾದವ ಏನದು ಪುಸ್ತಕ ಮಾರಿ ಕೋಟ್ಯಾಧೀಶನಾಗಿದ್ದನ್ನು ನಾನು ನೋಡಿಲ್ಲ. ಎಲ್ಲೋ ಈ ಕೆಲವರು ಹಿಂದೆ ಇವರು ಕಾದಂಬರಿಕಾರರು ಕೆಲವರು ಇದ್ದರು, ಆ ಥರ ಭಾಷಾಂತರ ಆಗ್ತಾಯಿತ್ತು, ಅದೆಲ್ಲ ಏನೋ ಆಗ್ತಾಯಿತ್ತು. ಯಾರೋ ಒಬ್ಬರು ಕುಚಿತ ಯಾರೋ ಆಗಿರ್ಬೋದು ಅಷ್ಟೇ. ನಮ್ಮಂಥವ್ರು ಏನೋ ಸಾಮಾಜಿಕ ಹಿತಾಸಕ್ತಿಗೋಸ್ಕರ ಬರೆದಿರ್ತೀವಿ. ಕುತ್ಕೊಂಡು ಓದಿ, ಪುಸ್ತಕಗಳನ್ನ ಓದಿ. ನಾನು ಪುಸ್ತಕ ಓದಿ ಹೇಳ್ತೀನಿ. 9448962082 ಈ ನಂಬರಿಗೆ ನೀವು 800 ರೂಪಾಯಿ ಫೋನ್ಪೇ ಮಾಡಿ ನಿಮ್ಮದು ಹೆಸರು, ನಿಮ್ಮದು ವಿಳಾಸ, ನಿಮ್ಮದು ಪೋಸ್ಟ್ ಪಿನ್ ಕೋಡು, ಮೊಬೈಲ್ ನಂಬರ್ನ ವಾಟ್ಸಪ್ ಮಾಡಿ ಸಾಕು. ನಿಮ್ಮ ಮನೆಗೆ ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯ ರಾಣೆಬೆನ್ನೂರು ಮುಖ್ಯ ಕಚೇರಿಯ ಮೂಲಕ ಜ್ಞಾನ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ತೀನಿ ನಿಮಗೆ. ಮೋಸ ವಂಚನೆ ಅನ್ನೋದು ಇಲ್ಲವೇ ಇಲ್ಲ. ನೀವು ಪುಸ್ತಕ ಬರೀ ಆರ್ಡ್ರ್ ಮಾಡಿದ 10-15 ನಿಮಿಷ ಒಳಗಾಗಿನೇ ನಿಮಗೆ ಮುಖಪುಟ, ಟ್ರ್ಯಾಕಿಂಗ್ ನಂಬರ್ ಎಲ್ಲ ಹಾಕಿಸ್ಬಿಡ್ತೀನಿ ನಾನು. ಓದ್ರಿ, ಒಳ್ಳೆ ಪುಸ್ತಕಗಳು ಓದ್ರಿ, ಎಲ್ಲಿ ಸಿಗ್ತಾ ಓದ್ರಿ ಪುಸ್ತಕ. ಯಾವ ಪುಸ್ತಕ ಸಿಕ್ಕರು ಓದಿ, ಯಾವ ಪೇಪರ್ ಸಿಕ್ಕರು ಓದಿ, ಎಲ್ಲರ ಅಕ್ಷರ ಕಂಡು ಓದ್ಬಿಟ್ಟು ಮುಂದಕ್ಕೆ ಹೋಗಿ. ಅದು ಯಾಕೆ ನಿಮಗೆ ಜ್ಞಾನ ವೃದ್ಧಿ ಆಗೋದಿಲ್ಲ ನಾನು ನೋಡ್ತೀನಿ. ಸರ್ಕಾರಿ ನೌಕರಿ ಮಾಡೋದು ಅಂದ್ರೆ ಅದೇನೋ ಒಂದು ದೊಡ್ಡ ಸಾಹಸ. ಏನು ದೊಡ್ಡ ಸಾಹಸ ಅಲ್ಲ, ಬುದ್ಧಿವಂತರು ವಿದ್ಯಾವಂತರು ಹೋಗ್ಬಿಟ್ಟು ಜೀತ ಮಾಡ್ದಂಗಾಗಿದೆ ಅದು. ನಾನು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ಅನುಭವಿಸ್ಬಿಟ್ಟಿದ್ದೀನಿ. ಸೇವೆ ಮಾಡೋಕ್ಕಾಗಲ್ಲ ಅಲ್ಲಿ. ಹಂಚೋದು, ಈ ಕಡೆ ತಿನ್ನೋದು, ಈ ಕಡೆ ಕೊಡೋದು, ಈ ಕಡೆ ಬರೀ ಇದು ಲೂಟಿ ಹೊಡೆಯೋದಂದೆ. ಸದ್ಯ ಕರ್ಮ, ನನ್ನ ಪುಣ್ಯ ಚೆನ್ನಾಗಿದೆ. ಅಂಥ ಒಂದು ದರಿದ್ರ ಕೆಲಸಕ್ಕೆ ನಾನು ಕೈ ಹಾಕೋಕ್ಕೆ ಅವಕಾಶ ಇರಲಿಲ್ಲ. ಅವಕಾಶ ಇಲ್ಲದ್ದೇ ಭಾಳ ಚಲೋ. ಅಂಥ ಒಂದು ನೌಕರಿನೇ ಸಿಕ್ಕಿತ್ತು ನನಗೆ. ಒಂದು 4 ಜನರಿಗೆ ಸರ್ವೀಸ್ ಕೊಟ್ಟಿದ್ದೀನಿ, ಅಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀನಿ ಹಿಂದೆ ನಾನು ಸರ್ವೀಸ್ ಮಾಡುವಾಗ. ಬಟ್ ಇವತ್ತಿನ ಒಬ್ಬೊಬ್ಬ ಅವನು ಯಾವಂದ್ರೆ ಅವನು ಪೌರಾಯುಕ್ತ ಅವಿವೇಕಿದ್ದ, ಅದು ಯಾವ ಭಾಷೆಯಲ್ಲಿ ಕ್ಯಾಕರ್ಸಿ ಉಗಿಬೇಕು ಗೊತ್ತಿಲ್ಲ ಇವನು ನನ್ನ ಮಕ್ಕಳಿಗೆ. ಅವ್ರಿಗೆ ಎಲ್ಲ ಕಾನೂನುಬದ್ಧ ದಾಖಲೆಗಳಿದಾವೆ, ನೀ ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ. 94 ಸೈಟುಗಳಿಗೆ ಕೊಟ್ಟಿದ್ದಾನೆ, ಇನ್ನೊಂದು ಎಲ್ಲ ಒಂದು 10-15 ಸೈಟುಗಳಿಗೆ ಈಸೋದು ಕೊಡಬೇಕು. ಲಕ್ಷಗಟ್ಟಲೆ ನೀನು ನಮಗೆ ಸಗಣಿ ತಿನ್ನಕ್ಕೆ ಜ್ವಲ ಸುರಿಸಿ ಅಂತ ಅವನು ನಾಚಿಕೆ ಮಾನ ಮರ್ಯಾದೆ ಐತೇನ್ರಿ? ಆ ದಾಖಲೆಯನ್ನು ತೆಗೆದು ನೋಡಿದ್ರೆ ಕ್ಯಾಕರ್ಸಿ ಉಗಿಬೇಕು ಅನಿಸ್ತಂಗೆ, ಅಷ್ಟು ರೊಚ್ಚ ಹೇಳ್ತತೆ. ಜನರು ಏನ್ರಯ್ಯ ಪಾಪ ಮಾಡಿದ್ದಾರೆ ನಿಮ್ಮದ ಹಲಕಟ್ಟುಗಳನ್ನ ತಂದುಬಿಟ್ಟು ಕುಂದಿಸಿ ಬಂದ್ಬಿಟ್ಟು ಇಲ್ಲಿ ಅಧಿಕಾರಕ್ಕೆ ಬರ್ತೀರ ನೀವು ಅಂತ ತಂದು ಇದ ಕಡೆಗೆ ಹೊರ್ಸಿ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಭಿಕ್ಷೆ ಬೇಡ ಹೊರದ ಕಡೆಗೆ.